ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೆ ಯಶಸ್ವಿ ಮಾಡೋಕ್ಕೆ ಬೆಂಗಳೂರಿಂದ ನಮ್ಮ ನಮಗೋಸ್ಕರ ಬಂದಿರೋರ ravichandran ಅವ್ರನ್ನ ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನನ್ನ ನಿಮ್ಮ ನಿಮ್ಮ ಕಡೆಯಿಂದ ಮತ್ತು ನನ್ನಿಂದ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ಈಗ ತಾವು ravichandran ಸಾಹೇಬ್ರ ಬಗ್ಗೆ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು, ತಾವು ಕೇಳಿಸ್ಕೊಂಡಿರ್ಬೋದು. ravichandran ಸಾಹೇಬ್ರವರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದಿದ್ದು ಕಲರ್ಫುಲ್ ಯಾರನ್ನ ಮಾಡಿದ್ರೆ ಅಂದರೆ ಅದು ravichandran ಸಾಹೇಬ್ರು ಅಂತ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು. ಅದ್ರ ಜೊತೆಯಲ್ಲೇ ನನಗೆ ಆಶ್ಚರ್ಯ ಆಗಿದ್ದು ಅದು premaloka ಅಂತ ತಮಗೆಲ್ಲ ಗೊತ್ತೇ ಇರೋದು. ಪಾರ್ಟ್ ಒನ್ premaloka ಎಲ್ಲ ಭಾಳಷ್ಟು ಜನ ಪಿಕ್ಚರ್ ನೋಡಿದ್ದಾರೆ. ಇನ್ನೊಂದು ವರ್ಷದಲ್ಲಿ premaloka ಪಾರ್ಟ್ ಟು ಬರ್ತಾ ಇದೆ. ಅದಲ್ಲಿ ಒಂದೆರಡು ಹಾಡಿಲ್ಲ, ಎಲ್ಲ ಪಿಕ್ಚರಲ್ಲಿ ನನ್ಗೆ ಗೊತ್ತಿದ್ದಂಗೆ ಒಂದು ಐದು ಆರು ಹಾಡು ಇರ್ತದೆ. ಈ ಪಿಕ್ಚರಲ್ಲಿ ಇಪ್ಪತ್ತೈದು ಹಾಡು ಅಂತ ಹೇಳಿದ್ರು. ಅದು ಯಾವುದು ಯಾವ ಥರ ಪಿಕ್ಚರ್ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ಇಪ್ಪತ್ತೈದು ಹಾಡು ಅಂದರೆ ಕನಿಷ್ಠ ಒಂದು ಹಾಡು ಹಾಡಬೇಕಾದ್ರೆ ಒಂದು ಐದು ನಿಮಿಷ ಆಗ್ತದೆ. ಅಂದರೆ ಇಪ್ಪತ್ತೈದು ಹಾಡು ಅಂದರೆ ಕನಿಷ್ಠ ಒಂದೂವರೆ ಎರಡು ಗಂಟೆ ಬರೀ ಹಾಡಲ್ಲೇ ಹೋಗ್ತದೆ. ಮತ್ತು ಪಿಕ್ಚರಲ್ಲಿ ಏನಿದೆ ಸರ್? ಇಲ್ಲ, ಇಪ್ಪತ್ತೈದು ಹಾಡು ಹಾಡು. ಈಗ ಪಿಕ್ಚರ್ ಮೂರು ಗಂಟೆ ಪಿಕ್ಚರ್, ಅದು ಮೂರು ಗಂಟೆ ಪಿಕ್ಚರಲ್ಲಿ ತಾವೇ ಹೇಳ್ದಂಗೆ ಇಪ್ಪತ್ತೈದು ಹಾಡುಗಳು ಇದೆ ಅಂತೀರಾ ನೀವು. ಒಂದು ಹಾಡು ಕನಿಷ್ಠ ಐದು ನಿಮಿಷ ಅಂತ ಆಗ್ತದೆ. ಐ ಮಾತೆ ಹಾಡು ಆಯ್ತು, ಹಂಗೆ ಆಯ್ತು.
ರೇ ಮಾತೇ ಆಡ್ರಿ ಅದ್ರಲ್ಲಿ.
ತಮ್ಮ ಮುಂದಿನ ಬರ್ತಾ ಇರೋದು ಪಿಕ್ಚರ್ ಯಶಸ್ವಿ ಆಗಲಿ ಅಂತ ನಾನು ಭಗವಂತಂತ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆ ಇವತ್ತು ವಿಶೇಷವಾಗಿ ನಮ್ಮ ಪ್ರೇಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆ ಮಾಜಿ ಮಂತ್ರಿಗಳು ಆತ್ಮೀಯರಾದಂಥ ಈ hampi ಉತ್ಸವಕ್ಕೆ ಪಕ್ಷ ಇಲ್ಲ ಅಂತ ಇವತ್ತು ನನ್ನ ಆತ್ಮೀಯ ಸ್ನೇಹಿತರು ಆನಂದ್ ಸಿಂಗ್ ಅವರು ಸಾಬೀತು ಮಾಡಿದ್ದಾರೆ. ಇದಕ್ಕೆ ಪಕ್ಷ ಇಲ್ಲ, hampi ಉತ್ಸವ ಅಂದ್ರೆ ಎಲ್ಲಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಪಕ್ಷ ಭೇದ ಬಿಟ್ಟು ಅವ್ರು ಬಂದು ನಮ್ಮ ಜೊತೆ ಕೂತಿದಾರಲ್ಲ, ಅದಕ್ಕೆ ಹೃದಯದಿಂದ ನಾನು ಅವ್ರಿಗೂ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ.
ಈ ಜಮೀರ್ ಅಹಮದ್ ಅವರು ಯಾವಾಗಲೂ ಒಂದು ತಲೆಯಲ್ಲಿ ಇಟ್ಕೊಳ್ರಿ, ಅವ್ರು ಮಾತಾಡೋದು ಕೇಳಿಸಿದಿರಲ್ಲ ನಿಮ್ಗೆ, ತದ್ಕ ಪುದ್ಕ ತದ್ಕ ಪುದ್ಕ ಅಂತ ಮಾತಾಡ್ತಾರೆ ಅಲ್ವಾ? ಬಟ್ ಆದ್ರೆ ಅವ್ರು ಹೇಳೋದನ್ನ ಒಪ್ಪಿಸ್ತಾರೆ. ಏನ್ ಹೇಳ್ಬೇಕು ಅಂತಿದಾರೋ ಅದನ್ನ ಪಟ್ ಅಂತ ಬಿಡ್ತಾರೆ ಅವ್ರು. ಸೊ ಭಾಷೆ ಎಲ್ಲ ಮುಖ್ಯ, ನಾನು ಹೇಳಿದ್ದು ಮುಖ್ಯ, ನಾನು ಹೇಳ್ಬೇಕಾಗಿದ್ದು ಮುಖ್ಯ. ನನಗೆ ಭಾಷೆ ಬರಲಿಲ್ಲ ಅಂತ ಒಳಗಿಟ್ಕೊಳ್ಳಿಲ್ಲ ಅವರು. ಮನಸ್ಫೂರ್ತಿ ಮಾಡ್ತಾರೆ, ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ. ಎಲ್ಲಿ ಸಿಕ್ಕಿದ್ರು ಯಾವಾಗ ಸಿಕ್ಕಿದ್ರು ಇದೇ ತರ ನಗ್ತಾರೆ. ಒಳ್ಳೆ ಗುಣ ಇದೆ, ಈ ಗುಣ ಹೀಗೆ ಇರಲಿ ಸರ್ ನಿಮ್ದು. ಸರ್ ನಿಮ್ ಬಗ್ಗೆ ಮಾತಾಡ್ತಾರೆ, ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಲ್ರಿ ನೀವು, ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು. ನೋಡಿ ಅವ್ರ ಬಗ್ಗೆ ಮಾತಾಡಿದ್ರೆ ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ ಅಲ್ವಾ? ಕೇಳಿಸ್ಕೊಂಡ್ರಾ? ಓಕೆ ಆಯ್ತು, ಚಲೋ ನಾವು ಮಾಡ್ತೀವಿ. ಓಕೆ ಚಲೋ, ಎಲ್ಲ ಖುಷಿ ಆಯ್ತು ನಿಮ್ಮನ್ನ ನೋಡಿದ್ದು. ಮತ್ತೆ premaloka ಬಂದಾಗ ಮತ್ತೆ ನೆಕ್ಸ್ಟ್ ಉತ್ಸವಕ್ಕೆ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ ರೀ ನಾನು.
ಅಪ್ಪ, premaloka ಮತ್ತೊಮ್ಮೆ ಬರ್ತಾ ಇದೆ ಇನ್ನೊಂದು ಒಂದು ವರ್ಷದಲ್ಲಿ. ನಾವಂತೂ ಕಾದಿರ್ತೀವಪ್ಪ.